ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಕೆ ವೆಂಕಟೇಶ್ ಸಾಹೇಬರು, ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರು ಹಾಗೂ ಚಾಮರಾಜನಗರ ಜಿಲ್ಲಾ.
ಎಲ್ಲರಿಗೂ ನಮಸ್ಕಾರ. ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ.
ಆರೋಗ್ಯದಿಂದ ಇರೋಣ ಅಂತ ಆಶಿಸ್ತಾ ದೀಪವನ್ನ ಬೆಳಗಿ ಕಾರ್ಯಕ್ರಮದ ಉದ್ಘಾಟನೆ. ಹಾಗೆಯೇ ಹೆಚ್ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ. ಭಾರತ ರತ್ನವಾಗಿ, ವಿಶ್ವಮಾನ್ಯ ನಾಯಕರಾಗಿ 134 ವರ್ಷಗಳು ಕಳೆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ನಿತ್ಯ ನಿರಂತರವಾಗಿ ನೆಲೆಸಿರುವಂತಹ ಡಾಕ್ಟರ್ BR Ambedkar ರವರ ಭಾವಚಿತ್ರಕ್ಕೆ ಹಾಗೂ ಭಗವಾನ್ ಬುದ್ಧರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯ ಕಾರ್ಯವನ್ನ ಗಣ್ಯಾತಿಗಳು. ನಮ್ಮೂರಿನ ಅಭಿವೃದ್ಧಿಗಳ ಶಂಕುಸ್ಥಾಪನೆಯ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ಅಂಬೇಡ್ಕರ್ ಹಾಗೂ ಭಗವಾನ್ ಬುದ್ಧರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯ ಕಾರ್ಯವನ್ನು.
ಕಾರ್ಯಕ್ರಮದಲ್ಲಿ ಒಳ್ಳೆಯ ಉದ್ದೇಶ ಅವರು ಮಾತಾಡ್ತಾರೆ, ಬಾಲ್ಯ ವಿವಾಹಗಳ ನಿಷೇಧ ಮಾಡಕ್ಕೆ ಕರೆಯನ್ನ ಕೊಡ್ತಾರೆ, ವಿಧವೆಗೆ ಮರು ವಿವಾಹವನ್ನ ನೊಂದು ಅವರು ಖುದ್ದು ಅವರ ಅವಮಾನಗಳನ್ನ ಪಡೆದು ನಮಗೆ ಸಂವಿಧಾನವನ್ನ ಕೊಟ್ಟಿರುವಂಥದ್ದು. ನಮ್ಮ ಕಡೆ ನಮ್ಮ ಕೈಲಿ ಎಲ್ಲ ಸೇರಿ ಆ ರಥವನ್ನ ಮುಂದೆ ಎಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದಕ್ಕಾಗಿ ಅವರು ಹೇಳಿದಂತ ಶಿಕ್ಷಣ, ಸಂಘಟನೆ, ಹೋರಾಟ.
Siddaramaiah ಸಾಹೇಬರು ಇವತ್ತು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಗೆ ಬಂದಿರತಕ್ಕಂಥದ್ದು 4ನೇ ಬಾರಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ
ಯಾಕೆಂದ್ರೆ ಯಾವ ಧರ್ಮದಲ್ಲಿ ಸಮಾನತೆ ಇಲ್ವೋ, ಸ್ವಾತಂತ್ರ್ಯ ಇಲ್ವೋ, ಆ ಧರ್ಮವನ್ನು ಎಲ್ಲಿ ಅಸ್ಪೃಶ್ಯತೆ ಇದೋ ಆ ಧರ್ಮವನ್ನು ನಾನು ಹಿಂದೂ ಧರ್ಮ ಅಂತ ಸ್ವೀಕಾರ ಮಾಡೋಣ ಅಂತ ಹೇಳಿ.
ಒಬ್ರು ಬಂದಿದ್ರೆ ಅದು Siddaramaiah ಸಾಹೇಬ್ರು ಅಂತ ಬಹಳ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರು ಕೂಡ ಅಷ್ಟಾಗಿ ನಮ್ಮ ತಾಲೂಕಿಗೆ ಭೇಟಿಯನ್ನ ಕೊಟ್ಟಿಲ್ಲ. ಇವತ್ತು ನಮ್ಮ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಸಾಹೇಬರಿಗೆ ನಾನು ಮನವಿಯನ್ನ ಮಾಡಿ, ಜೊತೆಗೆ ನಮ್ಮ ತಾಲೂಕಿನಲ್ಲಿ ಹಲವಾರು ಅಭಿವೃದ್ಧಿಗೆ ತಾವು ಸಹಕಾರವನ್ನ ಕೊಟ್ಟಿದ್ದೀರಿ. ನಮ್ಮ ಸರಗೂರು ತಾಲೂಕಿಗೆ ಧ್ರುವಣ್ಣ ಸಾಹೇಬರು ಕಳೆದ ಬಾರಿ ನಮ್ಮ ತಾಲೂಕಿಗೆ ಹೆಚ್ಚೆಚ್ಚು ಅನುದಾನವನ್ನ ಕೊಡ್ತಿದ್ರು. ಅದೇ ರೀತಿ ತಾವು ಕೂಡ ನರಸೀಪುರಕ್ಕೆ ಮಾದೇವಪ್ಪ ಸಾಹೇಬರು ಈಗ ಆಲ್ರೆಡಿ ಸಚಿವರಿದ್ದಾರೆ.
ಎಲ್ಲ ಮಾಡ್ತಕ್ಕಂಥ ಕೆಲಸ ಇವತ್ತು ಸಂಪುಟ ಸಭೆ ಮಂತ್ರಿಗಳೆಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಅವರ ತಂಡದಲ್ಲಿ ಮಾಡಿರ್ತಕ್ಕಂಥ ಕೆಲಸವನ್ನು ಅವ್ರು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಅಧ್ಯಕ್ಷ ಅವರು ತಾವು ಎರಡನೇ.
ತಾಲೂಕಿಗೆ ಒಂದು ಮನವಿ ಪತ್ರವನ್ನ ನೀಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಸಾಹೇಬರಲ್ಲಿ. ಈಗಾಗಲೇ ಸನ್ಮಾನ್ಯ ಮಹದೇವಪ್ಪ ಸಾಹೇಬರು ಸಮಾಜ ಕಲ್ಯಾಣ ಸಚಿವರಾದ ಮೇಲೆ ಈ ಎರಡು.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ Mysuru ಹೆಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಹೆಗ್ಗಡದೇವನಕೋಟೆ ತಾಲೂಕಿಗೆ.
24-25ನೇ ಸಾಲಿನ ಸಂಸ್ಥೆಯ ಲಾಭಾಂಶ 12 ಕೋಟಿ 47 ಲಕ್ಷ ರೂಪಾಯಿಗಳ ಚೆಕ್ ಅನ್ನ ಸರ್ಕಾರದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ. ಹಾಗೆ
ಹುಲಿ ಹಾಲಿತ್ತೆ, ಅದನ್ನ ಕುಡಿದವನು ಗರ್ಜಿಸಲೇಬೇಕಂತ ಹೇಳಿ ನಮ್ಮ ಹುರಿದುಂಬಿಸಿ ಹೋಗಿದ್ದಾರೆ. ಅದರಿಂದ ನಾವೆಲ್ಲ ಜ್ಞಾನವನ್ನು ಸಂಪಾದನೆ ಮಾಡಿ ನಮ್ಮ ಸಮಾನತೆಗಾಗಿ.
ಅಧ್ಯಕ್ಷೀಯ ಸ್ಥಾನವನ್ನ ವಹಿಸಿಕೊಂಡು ಅರಣ್ಯ ವಸತಿ ಮತ್ತು ವಿಹಾರ ಧಾಮಗಳ ನಿಗಮದ ಅಧ್ಯಕ್ಷರು
ಸಹೋದರರಾದ ಅನಿಲ್ ಸಿಕ್ಮಾರ್ ಅವರಿಗೆ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿತೀನಿ. ನಮಸ್ಕಾರ, ಜೈ ಹಿಂದ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರೇಷ್ಠತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.